ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ವಾಹನವನ್ನು ನಿಮ್ಮ ಮುಂದೆ ಮಾರಾಟಕ್ಕೆ ತಂದಿದ್ದೇವೆ. ಹಾಗಾದರೆ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಟ್ರ್ಯಾಕ್ಟರ್ ಬಂದುಬಿಟ್ಟು yuvaraj 215, ಇದು 2015ರ ಮಾಡಲ್ ಆಗಿದೆ. ಹಾಗೆ ಗಾಡಿ ಕೂಡ ಕಂಡೀಷನಲ್ಲಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಆಗಿದೆ ಅಂತ ಓನರ್ ಹೇಳಿದ್ದಾರೆ. ಹಾಗೆ ಗಾಡಿ ಕೂಡ ನೋಡ್ಬೋದು, ಟ್ರ್ಯಾಕ್ಟರ್ ನೋಡ್ಬೋದು ನೀವು. ಟೈಯರ್ ಕೂಡ ಏನು ಪ್ರಾಬ್ಲಮ್ ಆಗಿಲ್ಲ, ಹೊಸದಾಗಿವೆ. ಹಾಗೆ ಯಾವುದೇ ಆಕ್ಸಿಡೆಂಟ್ ಆಗಿಲ್ಲ, ಏನು ತೊಂದರೆ ಇಲ್ಲ, ತೊಗೊಳ್ಬೋದು. ಇದು ಡೈಲಿ ಯೂಸ್ಗೆ ಉಪಯೋಗ ಆಗುತ್ತೆ. ಹಾಗೆ ತುಂಬ ಕಡಿಮೆ ಬೆಲೆಯಲ್ಲಿ ಹೇಳಿದ್ದಾರೆ ಇದನ್ನು, ಹಾಗಾಗಿ ತೊಗೊಳ್ಬೋದು. ಕಂಡೀಷನಲ್ಲಿದೆ ಗಾಡಿ, ಯಾವುದೇ ಪ್ರಾಬ್ಲಮ್ ಇಲ್ಲ. ಈ ಟ್ರ್ಯಾಕ್ಟರನ್ನು ಬಂದುಬಿಟ್ಟು ಬರೀ 1,85,000ಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವು ಇನ್ನೂ ಮಾತಾಡಿ ಕಡಿಮೆ ಮಾಡಿ ತೊಗೊಳ್ಬೋದು. ಈ ಟ್ರ್ಯಾಕ್ಟರ್ ಬಂದುಬಿಟ್ಟು ನಿಮಗೆ ಇದು ಚಿಕ್ಕಪಡಸಲಗಿ ಎಂಬ ಗ್ರಾಮದಲ್ಲಿ ಸಿಗುತ್ತೆ, ತೊಗೊಳ್ಬೋದು ಅಂತ ಹೇಳ್ತೀವಿ. ಇನ್ನಷ್ಟು ಮಾಹಿತಿಗಾಗಿ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸಬಹುದು. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು, ಎತ್ತು, ಹೋರಿಗಳು ಮಾರುವುದಿದ್ದರೆ ನಮ್ಮ ಚಾನಲ್ಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡಿ. ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ವಾಹನಗಳು, ಹೋರಿ, ಎತ್ತುಗಳನ್ನು ಮಾರಬಹುದು ಅಂತ ಹೇಳ್ತೀವಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.